ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಜನವರಿ 9, 2020ರ ಕರೋನಾ ಸಮಯಕ್ಕಿಂತ ಸ್ವಲ್ಪ ಮೊದಲು ಉತ್ತರ ಕೊರಿಯಾದಲ್ಲಿ ಒಂದು ಅತ್ಯಂತ ದುರಂತ ಘಟನೆ ನಡೆಯಿತು. ಒಬ್ಬ ತಾಯಿ ತನ್ನ ಮನೆಯ ಹೊರಗೆ ಇದ್ದಾಗ ಇದ್ದಕ್ಕಿದ್ದ ಹಾಗೆ ಆಕೆಯ ಮನೆಗೆ ಬೆಂಕಿ ಕಾಣಿಸಿಕೊಳ್ಳುತ್ತದೆ. ಅದನ್ನು ನೋಡಿದ ತಾಯಿ ಓಡಿ ಹೋಗಿ ಮನೆಯೊಳಗೆ ಇದ್ದ ತನ್ನ ಇಬ್ಬರು ಮಕ್ಕಳನ್ನು ಕಾಪಾಡುತ್ತಾಳೆ. ಆದರೆ ಅವಳು ಒಂದು ವಸ್ತುವನ್ನು ಉಳಿಸಲು ಮರೆತಳು, ಅದು ಭಾವಚಿತ್ರಗಳ ಫೋಟೋ. ಅದರ ಬಗ್ಗೆ ನಾನು ಮುಂದೆ ಹೇಳುತ್ತೇನೆ. ಆ ದೇಶದಲ್ಲಿ ಫೋಟೋ ಸುಟ್ಟು ಹೋಗಲು ಬಿಡುವುದು ಒಂದು ರಾಜಕೀಯ ಅಪರಾಧ ಎಂದು ಪರಿಗಣಿಸಲಾಗುತ್ತದೆ. ಈ ಒಂದು ಸಣ್ಣ ತಪ್ಪಿಗಾಗಿ ಆ ತಾಯಿ ಮತ್ತು ಆಕೆಯ ಮಕ್ಕಳಿಗೆ ಕೇವಲ ಒಂದು ಭಾವಚಿತ್ರದ ಕಾರಣದಿಂದ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಈಗ ನೀವು ಹೇಳಬಹುದು, ಇದರಲ್ಲಿ ಮಕ್ಕಳ ತಪ್ಪೇನಿದೆ, ಹಾಗೆಯೇ ತಾಯಿಯ ತಪ್ಪು ಕೂಡ ಇಲ್ಲವೆಂದು. ಆದರೆ ಅಲ್ಲಿ ಅದೊಂದು ದೊಡ್ಡ ಅಪರಾಧವಾಗಿತ್ತು ಮತ್ತು ಅಲ್ಲಿ ಒಬ್ಬ ವ್ಯಕ್ತಿಯ ಶಿಕ್ಷೆ ಅವರ 3 ತಲೆಮಾರುಗಳಿಗೂ ಸಿಗುತ್ತದೆ. ಇದನ್ನು ಕಾನೂನು ಅಡಿಯಲ್ಲಿ ಗಿಲ್ಟ್ ಬೈ ಅಸೋಸಿಯೇಷನ್ ಎಂದು ಹೆಸರನ್ನು ನೀಡಲಾಗಿದೆ. ಅಲ್ಲಿ ಸರ್ವಾಧಿಕಾರಿಯ ಫೋಟೋ ಮುಂದೆ ಜನರ ಜೀವನಕ್ಕೆ ಯಾವುದೇ ಬೆಲೆ ಇಲ್ಲ. ಸ್ನೇಹಿತರೆ, ಆ ದೇಶದ ಜನರು ಇಷ್ಟೆಲ್ಲ ಸಹಿಸಿಕೊಂಡು ಜೀವನ ಪೂರ್ತಿ ಸಾಯುತ್ತಾ ಬದುಕುತ್ತಿರುವ ಆ ದೇಶವಾದರೂ ಯಾವುದು ನೋಡೋಣ ಬನ್ನಿ. ಅದು ಬೇರೆ ಯಾವ ದೇಶವೂ ಅಲ್ಲ, ಅದು Kim Jong ಉನ್ನ ಉತ್ತರ Korea. ಪ್ರಪಂಚದ ಪ್ರತಿಯೊಂದು ದೇಶವೂ ಹೇಳುತ್ತದೆ, ವಿಶ್ವದ ಅತ್ಯಂತ ಕೆಟ್ಟ ಮಾನವ ಹಕ್ಕುಗಳ ದೇಶ ಯಾವುದಾದರೂ ಇದ್ದರೆ ಅದು ಉತ್ತರ ಕೊರಿಯಾದಲ್ಲಿದೆ ಎಂದು. ಒಮ್ಮೆ ಯೋಚಿಸಿ, ನೀವು ಏನು ತಿನ್ನುತ್ತೀರಾ, ಏನು ಧರಿಸುತ್ತೀರಾ, ಎಲ್ಲಿ ವಾಸಿಸುತ್ತೀರಾ, ಇದೆಲ್ಲ ನಿಮ್ಮ ಕೈಯಲ್ಲಿ ಇಲ್ಲ. ನಿಮ್ಮ ಮನೆಯ ಗೋಡೆಗಳ ಮೇಲೆ ಯಾರ ಭಾವಚಿತ್ರ ಇರಬೇಕು ಎಂಬುದನ್ನು ಸಹ ಬೇರೆಯವರು ನಿರ್ಧರಿಸುತ್ತಾರೆ. ಮೊಬೈಲ್ ಫೋನ್ ಬಳಸುವುದಂತೂ ಇಲ್ಲಿ ಒಂದು ಕನಸಿದ್ದಂತೆ. ಒಂದು ವೇಳೆ ನೀವು ಬಳಸಿದರೂ ಸಹ ಒಂದು ಸಮಯದಲ್ಲಿ ನಿಮ್ಮ ಫೋನ್ ತನ್ನಷ್ಟಕ್ಕೆ ತಾನೇ ಒಂದು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಅದನ್ನು ನೇರವಾಗಿ ಸರ್ಕಾರದ ಬಳಿಗೆ ಕಳಿಸುತ್ತದೆ, ನೀವು ಏನು ಮಾಡುತ್ತಿದ್ದೀರಾ ಎಂದು ನೋಡಲು. ಮತ್ತು ಟಿವಿಯಲ್ಲಿ ನೀವು ಏನು ನೋಡುತ್ತೀರಾ ಎಂಬುದನ್ನು ಸಹ ಸರ್ಕಾರವೇ ನಿರ್ಧರಿಸುತ್ತದೆ. ಮತ್ತು ನಿಮ್ಮ ಹೇರ್ ಸ್ಟೈಲ್ ಹೇಗಿರಬೇಕು ಎಂಬುದೂ ಸಹ ಇಲ್ಲಿ ಸರ್ಕಾರವೇ ನಿರ್ಧರಿಸುತ್ತದೆ. ಒಟ್ಟು 28 ಹೇರ್ ಸ್ಟೈಲ್ಗಳಿಗೆ ಮಾತ್ರ ಅವಕಾಶವಿದೆ. ಅದರಲ್ಲಿ ನೀವು ಆಯ್ಕೆ ಮಾಡಿಕೊಂಡು ಅದನ್ನೇ ಮಾಡಿಸಬೇಕಾಗುತ್ತದೆ. ಮತ್ತು ನಿಮ್ಮ ಕುಟುಂಬದವರೊಂದಿಗೂ ಸಹ ಮನಸ್ಸು ಬಿಚ್ಚಿ ಮಾತನಾಡಲು ಸಾಧ್ಯವಿಲ್ಲ, ಮನಸ್ಸು ಬಿಚ್ಚಿ ನಗಲು ಕೂಡ ಸಾಧ್ಯವಿಲ್ಲ. ಒಂದು ವೇಳೆ ನೀವು ಸಣ್ಣ ತಪ್ಪು ಮಾಡಿದರೂ ಸಹ ನಿಮಗೆ ಮಾತ್ರವಲ್ಲ, ನಿಮ್ಮ ಇಡೀ ಕುಟುಂಬಕ್ಕೆ ಶಿಕ್ಷೆಯಾಗುತ್ತದೆ. ಇಲ್ಲಿಂದ ನೀವು ಎಲ್ಲಿ ಓಡಿ ಹೋಗಲು ಕೂಡ ಸಾಧ್ಯವಿಲ್ಲ ಮತ್ತು ಈ ಎಲ್ಲ ವಿಷಯಗಳಿಂದ ಮುಕ್ತಿ ಪಡೆಯಲು ನೀವು ಸಾಯಲು ಕೂಡ ಸಾಧ್ಯವಿಲ್ಲ. ಇದು ಯಾವುದೇ ಭಯಾನಕ ಚಿತ್ರವಲ್ಲ, ಬದಲಿಗೆ ಇದು ಉತ್ತರ ಕೊರಿಯಾದ ನಿಜ ಜೀವನದ ಕತೆ. ಅಲ್ಲಿ ಜನರು ತಮ್ಮ ಇಚ್ಛೆಯಂತೆ ಉಸಿರಾಡುತ್ತಿದ್ದರೂ ಬದುಕುತ್ತಿರುವುದು ಮಾತ್ರ ಸರ್ಕಾರದ ಇಚ್ಛೆಯಂತೆ. ಇಂದು ನಾವು ನಿಮಗೆ ಉತ್ತರ ಕೊರಿಯಾದ ಆ ಸತ್ಯದ ಬಗ್ಗೆ ಹೇಳುತ್ತೇವೆ. ಅದನ್ನು ಕೇಳಿದ ನಂತರ ನೀವು ನಿಮ್ಮ ಜೀವನವನ್ನು ಇನ್ನಿಷ್ಟು ಹೆಚ್ಚು ಪ್ರೀತಿಸಲು ಪ್ರಾರಂಭಿಸುತ್ತೀರಾ ಮತ್ತು ಯಾವುದೇ ಸರ್ಕಾರವು ತಮ್ಮ ಜನರೊಂದಿಗೆ ಹೀಗೂ ವರ್ತಿಸಬಹುದಾ ಎಂದು ಯೋಚಿಸಲು ಪ್ರಾರಂಭಿಸುತ್ತೀರಾ.
ಸ್ನೇಹಿತರೆ, ಈ ವಿಡಿಯೋದ ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಲು ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸ್ನೇಹಿತರೆ, ಉತ್ತರ ಕೊರಿಯಾ ಇದರ ಪೂರ್ಣ ಹೆಸರು Democratic People Republic of Korea ಎಂದು. ಇದು ಏಷ್ಯಾದ ಒಂದು ಸಣ್ಣ ಭಾಗದಲ್ಲಿರುವ ದೇಶವಾಗಿದ್ದು, ಇದನ್ನು ಪ್ರಪಂಚದ ಅತ್ಯಂತ ಕಟ್ಟುನಿಟ್ಟಾದ ಮತ್ತು ಸರ್ವಾಧಿಕಾರಿ ಡಿಕ್ಟೇಟರ್ಶಿಪ್ ದೇಶಗಳಲ್ಲಿ ಒಂದಾಗಿದೆ ಎಂದು ಪರಿಗಣಿಸಲಾಗಿದೆ. ಈ ನಕ್ಷೆಯನ್ನು ನೋಡಿ, ಇದು ದಕ್ಷಿಣ ಕೊರಿಯಾ ಮತ್ತು ಇದು ಚೀನಾ. ಈಗ ರಾತ್ರಿಯಲ್ಲಿ ಈ ನಕ್ಷೆಯನ್ನು ನೋಡಿ, ಉತ್ತರ ಕೊರಿಯಾದ ಎಲ್ಲ ಲೈಟ್ಗಳು ಆಫ್ ಆಗಿವೆ. ಕೆಲವು ಭಾಗಗಳಲ್ಲಷ್ಟೇ ಲೈಟ್ ಆನ್ ಇದೆ, ಅದು ಕೂಡ ಅವರ ನಾಯಕ ಮತ್ತು ಅವರ ಕೆಲವು ಆಪ್ತರು ವಾಸಿಸುವ ಸ್ಥಳಗಳಲ್ಲಿ ಮಾತ್ರ. ಇವರನ್ನು ಹೊರತುಪಡಿಸಿ ಬೇರೆ ಎಲ್ಲರೂ ನಿಗದಿತ ಸಮಯದ ನಂತರ ಲೈಟ್ಸ್ ಆನ್ ಮಾಡುವಂತಿಲ್ಲ. ಉತ್ತರ ಕೊರಿಯಾದಲ್ಲಿ ಮೊಬೈಲ್ ಫೋನ್ ಇಟ್ಟುಕೊಳ್ಳಲು ಅನುಮತಿ ಇದೆ, ಆದರೆ ಒಂದು ಬಲೆಯಂತೆ. ಇಲ್ಲಿನ ಫೋನ್ಗಳು ಉತ್ತರ ಕೊರಿಯಾದ ನೆಟ್ವರ್ಕ್ನ ಒಳಗೆ ಮಾತ್ರ ಕಾರ್ಯನಿರ್ವಹಿಸುತ್ತವೆ. ಅಂತಾರಾಷ್ಟ್ರೀಯ ಕರೆ ಮಾಡಲು ಅಥವಾ ಸ್ವೀಕರಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಯಾರಾದರೂ ವಿದೇಶಿಯರಿಗೆ ಕರೆ ಮಾಡಲು ಪ್ರಯತ್ನಿಸಿದರೆ ನೇರವಾಗಿ ಬಂಧಿಸಲಾಗುತ್ತದೆ. ಇಂಟರ್ನೆಟ್ ಬಗ್ಗೆ ಅಂತೂ ಇಲ್ಲಿ ಹೆಸರೇ ಹೇಳೋ ಹಾಗಿಲ್ಲ. ಇಲ್ಲಿ ವರ್ಲ್ಡ್ ವೈಡ್ ವೆಬ್ಗೆ ಅವಕಾಶವೇ ಇಲ್ಲ. ಇಲ್ಲಿ ಕೇವಲ ಒಂದು ಆಂತರಿಕ ನೆಟ್ವರ್ಕ್ ಇದೆ, ಅದರ ಹೆಸರು ಕ್ವಾಂಗ್ಮಾಂಗ್. ಇಲ್ಲಿ ಕೇವಲ ಸರ್ಕಾರಿ ವೆಬ್ಸೈಟ್ಗಳು, ಸರ್ಕಾರದ ಪ್ರಚಾರದ ಲೇಖನಗಳು ಮತ್ತು ಕಿಮ್ ಕುಟುಂಬದ ಕಥೆಗಳು ಇರುತ್ತದೆ. ಗೂಗಲ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲವೂ ಇಲ್ಲಿ ನಿಷೇಧ. ಪ್ರಪಂಚದಲ್ಲಿ ಏನಾಗುತ್ತದೆ ಎಂದು ಜನರಿಗೆ ತಿಳಿಯುವುದೇ ಇಲ್ಲ. ಹೊರಗಿನ ಪ್ರಪಂಚದೊಂದಿಗೆ ಸಂಪರ್ಕ ಇಟ್ಟುಕೊಳ್ಳುವುದು ಅಪರಾಧವೆಂದು ಪರಿಗಣಿಸಲಾಗುತ್ತದೆ. ರೇಡಿಯೋದಲ್ಲಿಯೂ ಸಹ ವಿದೇಶಿ ನ್ಯೂಸ್ ಕೇಳುವುದು ನಿಷೇಧ. ಉತ್ತರ ಕೊರಿಯಾದಲ್ಲಿ Kim Jong Un ಅವರ ತಂದೆ ಕಿಮ್ ಜಾಂಗ್ ಇಲ್ ಮತ್ತು ತಾತ ಕಿಮ್ ಇಲ್ ಸಾಂಗ್ ಅವರ ಭಾವಚಿತ್ರಗಳು ಪೋರ್ಟ್ರೈಟ್ ಪ್ರತಿಯೊಂದು ಮನೆ, ಕಚೇರಿ ಮತ್ತು ಶಾಲೆಯಲ್ಲಿ ಇರುತ್ತದೆ. ಈಗ ಮತ್ತೆ ನಾನು ಹೇಳಲು ಹೊರಟಿರುವುದನ್ನು ಗಮನಿಸಿ. ಈ ಭಾವಚಿತ್ರಗಳು ಕೇವಲ ಅಲಂಕಾರಕ್ಕಲ್ಲ, ಬದಲಿಗೆ ದೇಶದ ಜನರಿಗೆ ಒಂದು ಚಿಹ್ನೆ. ನೀವು ಸರ್ವಾಧಿಕಾರಿಯನ್ನು ಎಷ್ಟು ಗೌರವಿಸುತ್ತೀರಾ ಎಂದು ತೋರಿಸುವ ಚಿಹ್ನೆ. ಇಲ್ಲಿ ಆ ಚಿತ್ರವನ್ನು ಬೀಳಲು ಬಿಡುವುದು, ಸಮಯಕ್ಕೆ ಸರಿಯಾಗಿ ಅದನ್ನು ಸ್ವಚ್ಛಗೊಳಿಸದಿರುವುದು ಅಥವಾ ಅದರ ಮೇಲೆ ಧೂಳು ಇರುವುದು, ಇದೆಲ್ಲವೂ ಒಂದು ದೊಡ್ಡ ಅಪರಾಧ. ಈ ಚಿತ್ರವು ಗೋಡೆಯ ಮೇಲೆ ಅತಿ ಎತ್ತರದಲ್ಲೇ ಇರಬೇಕು ಮತ್ತು ಈ ಭಾವಚಿತ್ರಗಳನ್ನು ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಕಾಳಜಿಯಿಂದ ನೋಡಿಕೊಳ್ಳಬೇಕು. ಮತ್ತು ಇದನ್ನೆಲ್ಲ ನೋಡಲು ಇಲ್ಲಿ ಒಂದು ವಿಶೇಷ ಪಡೆ ಇದೆ. ಅದು ಕಾಲಕಾಲಕ್ಕೆ ಪ್ರತಿ ಮನೆಗೂ ಹೋಗಿ ಪರಿಶೀಲಿಸುತ್ತಾರೆ. ಒಂದು ವೇಳೆ ಯಾರಾದರೂ ಈ ಭಾವಚಿತ್ರಗಳಿಗೆ ಹಾನಿ ಮಾಡಿದರೆ ಅವರಿಗೆ ಕನಿಷ್ಠ ಶಿಕ್ಷೆ ಜೀವಾವಧಿ ಶಿಕ್ಷೆ ಮತ್ತು ಗರಿಷ್ಠ ಶಿಕ್ಷೆ ಮರಣದಂಡನೆ ಸಿಗುತ್ತದೆ. ಸ್ನೇಹಿತರೆ, ಉತ್ತರ ಕೊರಿಯಾ ಒಂದು ದೇಶವಲ್ಲ, ಒಂದು ಕುಟುಂಬ ನಡೆಸುವ ಸಾಮ್ರಾಜ್ಯ, ಫ್ಯಾಮಿಲಿ ರನ್ ಬೈ ಕಿಂಗ್ಡಮ್. ಈ ಎಲ್ಲ ನಿಯಮಗಳು 1948ರಲ್ಲಿ ಕಿಮ್ ಇಲ್ ಸಾಂಗ್ ದೇಶವನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡಾಗ ಪ್ರಾರಂಭವಾದವು ಮತ್ತು ಅಂದಿನಿಂದ ಈ ಸರ್ವಾಧಿಕಾರವು ಒಂದು ಪರಂಪರೆಯಾಗಿ ಮಾರ್ಪಟ್ಟಿದೆ. ಕಿಮ್ ಇಲ್ ಸಂಗ್ ಅವರನ್ನು ಇಂದಿಗೂ ಶಾಶ್ವತ ಅಧ್ಯಕ್ಷ, ಇಟರ್ನಲ್ ಪ್ರೆಸಿಡೆಂಟ್ ಎಂದು ಕರೆಯಲಾಗುತ್ತದೆ. ಅಂದರೆ ಅವರು ಮೃತಪಟ್ಟಿದ್ದರೂ ಅವರು ಇಂದಿಗೂ ಅಧಿಕೃತವಾಗಿ ಅವರೇ ರಾಷ್ಟ್ರಪತಿ.
ಅವರ ನಂತರ Kim Jong ಇನ್ ಬಂದರು ಮತ್ತು ಈಗ ಅಧಿಕಾರ ಅವರ ಮಗ Kim Jong Un ಅವರ ಕೈಯಲ್ಲಿದೆ. ಈ ಮೂವರನ್ನು ಉತ್ತರ ಕೊರಿಯಾದಲ್ಲಿ ದೇವರಂತೆ ಪೂಜಿಸಲಾಗುತ್ತದೆ. ಶಾಲಾ ಪಠ್ಯಪುಸ್ತಕದಲ್ಲಿಯೂ ಸಹ ಇವರನ್ನು ಸೂಪರ್ಮ್ಯಾನ್ ಎಂದು ತೋರಿಸಲಾಗುತ್ತದೆ. ಉದಾಹರಣೆಗೆ, Kim Jong ಇನ್ ಬಾಲ್ಯದಲ್ಲಿ ಕವನಗಳನ್ನು ಬರೆಯುತ್ತಿದ್ದರು ಮತ್ತು Kim Jong ಇನ್ ಅವರು 3 ವರ್ಷದಲ್ಲಿ ಕಾರು ಓಡಿಸುತ್ತಿದ್ದರು. ಇದೆಲ್ಲವೂ ಪ್ರಚಾರದ ಒಂದು ಭಾಗವಾಗಿದ್ದು, ಜನರಿಗೆ ಬಾಲ್ಯದಿಂದಲೇ ಕಲಿಸಲಾಗುತ್ತದೆ, ನಾಯಕ ಎಂದಿಗೂ ತಪ್ಪು ಮಾಡಲು ಸಾಧ್ಯವಿಲ್ಲ ಎಂದು. ಇಲ್ಲಿ ಭಯದ ಮಟ್ಟ ಎಷ್ಟೊಂದು ಆಳವಾಗಿದೆ ಎಂದರೆ ಜನರು ತಮ್ಮ ಭಾವನೆಗಳನ್ನು ಸಹ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುತ್ತಾರೆ. 2013ರಲ್ಲಿ ಉತ್ತರ ಕೊರಿಯಾದ ಇತಿಹಾಸದಲ್ಲಿ ಒಂದು ಅಚ್ಚರಿ ಘಟನೆ ನಡೆಯಿತು. ಅದು ಪ್ರಪಂಚವನ್ನೇ ತಲ್ಲಣಗೊಳಿಸಿತು. Kim Jong Un ಅವರ ಸ್ವಂತ ಚಿಕ್ಕಪ್ಪನಾಗಿದ್ದಂತಹ ಜಂಗ್ ಸಾಂಗ್ ಟೆಕ್ ಅವರನ್ನು ಒಂದು ದಿನ ಇದ್ದಕ್ಕಿದ್ದ ಹಾಗೆ ದೇಶದ ಅತಿದೊಡ್ಡ ದೇಶದ್ರೋಹಿ ಎಂದು ಘೋಷಿಸಲಾಯಿತು. ಕಾರಣವೇನೆಂದರೆ Kim Jong Un ಭಾಷಣ ಮಾಡುವಾಗ ಅವರು ಆಕಳಿಸುತ್ತಿದ್ದರು ಎಂದು. ಇದನ್ನು ಅಪರಾಧವೆಂದು ಪರಿಗಣಿಸಿ ಅವರ ಮೇಲೆ ಭ್ರಷ್ಟಾಚಾರ, ವಿದೇಶಿ ಪಿತೂರಿ ಮತ್ತು ರಾಷ್ಟ್ರದ ವಿರುದ್ಧ ಸಂಚು ಆರೋಪಗಳನ್ನು ಹೊರಿಸಲಾಯಿತು. ಮಾಧ್ಯಮಗಳು ಅವರನ್ನು ಕೆಟ್ಟದಾಗಿ ಅವಮಾನಿಸಿದರು. ಅವರನ್ನು ದೇಶದ ಶತ್ರು ಎಂದು ಹೇಳಲಾಯಿತು ಮತ್ತು Kim Jong Un ತಮ್ಮ ಚಿಕ್ಕಪ್ಪನನ್ನು ಗುಂಡಿನಿಂದ ಹತ್ಯೆ ಮಾಡಿದ್ದ. ಜನರಲ್ಲಿ ಭಯ ಉಳಿಯುವಂತೆ ಮಾಡಲು ಆಂಟಿ ಏರ್ಕ್ರಾಫ್ಟ್ ಗನ್ಸ್ ಅನ್ನು ಬಳಸಲಾಗಿದೆ ಎಂದು ಹೇಳಲಾಗುತ್ತದೆ. ಇದರಿಂದ ಈ ಮರಣದಂಡನೆಯ ಅತ್ಯಂತ ಕ್ರೂರವಾಗಿ ಮತ್ತು ಸಾರ್ವಜನಿಕವಾಗಿ ನಡೆಸಲಾಯಿತು. ಮತ್ತು ಇಷ್ಟು ಮಾತ್ರವಲ್ಲ, ಆ ಮರಣದಂಡನೆಯ ವಿಡಿಯೋ ಮತ್ತು ಫೋಟೋಗಳನ್ನು ಸಹ ಉನ್ನತ ಶ್ರೇಣಿಯ ಅಧಿಕಾರಿಗಳಿಗೆ ತೋರಿಸಲಾಯಿತು. ಯಾರಾದರೂ ಕಿಮ್ಗೆ ಮರ್ಯಾದೆ ಅಥವಾ ಅಗೌರವವಾಗಿ ನಡೆದುಕೊಂಡಲ್ಲಿ ಅವರಿಗೂ ಇದೇ ಶಿಕ್ಷೆ ಎಂಬ ಸ್ಪಷ್ಟ ಸಂದೇಶವಾಗಿತ್ತು. ಈ ಘಟನೆಯಿಂದ ಜನರು ತಮ್ಮ ನಾಯಕ ಎಷ್ಟು ದುಷ್ಟ ಎಂದು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದರು. ಅವರು ತಮ್ಮ ಆಡಳಿತದ ವಿರುದ್ಧ ಹೋದರೆ ತಮ್ಮದೇ ಕುಟುಂಬದ ಸದಸ್ಯರನ್ನೂ ಸಹ ಬಿಡುವುದಿಲ್ಲ ಎಂದು ಅರಿತರು. ಈ ಘಟನೆಯ ನಂತರ Kim Jong Un ಅವರ ಸರ್ವಾಧಿಕಾರವು ಇನ್ನಷ್ಟು ಬಲಗೊಂಡಿತು ಮತ್ತು ಜನರು ಮೌನವಾಗಿ ಅವರ ಮಾತುಗಳನ್ನು ಒಪ್ಪಿಕೊಳ್ಳಲು ಪ್ರಾರಂಭಿಸಿದರು. ಸ್ನೇಹಿತರೆ, ಉತ್ತರ ಕೊರಿಯಾಕ್ಕೆ ಭೇಟಿ ನೀಡುವುದು ಸಾಮಾನ್ಯ ದೇಶದ ಪ್ರವಾಸದಂತೆ ಇರುವುದಿಲ್ಲ. ಇಲ್ಲಿ ಪ್ರವಾಸ ನಿಮಗೆ ಅತ್ಯಂತ ನಿರ್ಬಂಧಿತ ಮತ್ತು ಅಪಾಯಕಾರಿ ಅನುಭವವಾಗುತ್ತದೆ. ಪ್ರತಿಯೊಬ್ಬ ಪ್ರವಾಸಿಗರು ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಪ್ರವಾಸಿ ಗುಂಪಿನ ಮೂಲಕವೇ, ಅಂದರೆ ಗೈಡ್ ಜೊತೆಯಲ್ಲೇ ಬರಬೇಕು. ಮತ್ತು ಯಾರಾದರೂ ಭೇಟಿ ನೀಡಿದರೂ ಸಹ ಅಲ್ಲಿನ ಸರ್ಕಾರ ಎಷ್ಟು ತೋರಿಸಲು ಬಯಸುತ್ತದೆಯೋ ಅಷ್ಟನ್ನೇ ಮಾತ್ರ ಅವರಿಗೆ ತೋರಿಸಲಾಗುತ್ತದೆ. ಹೇಳಬೇಕೆಂದರೆ ಅವರು ಗೈಡ್ ಅಲ್ಲ, ವಾಸ್ತವವಾಗಿ ಸರ್ಕಾರದ ರಹಸ್ಯ ಏಜೆಂಟರಾಗಿರುತ್ತಾರೆ. ನೀವು ಹೋಟೆಲ್ನಿಂದ ಯಾವಾಗ ಹೊರಗೆ ಹೋಗುತ್ತೀರಾ, ಏನು ನೋಡುತ್ತಿದ್ದೀರಾ, ಯಾರೊಂದಿಗೆ ಮಾತನಾಡುತ್ತಿದ್ದೀರಾ, ಎಲ್ಲವೂ ನಿಯಂತ್ರಣದಲ್ಲಿ ಇರುತ್ತದೆ. ಯಾವುದೇ ಸ್ಥಳೀಯ ನಾಗರಿಕರೊಂದಿಗೆ ಮಾತನಾಡುವ ಹಾಗಿಲ್ಲ. ಅತ್ಯಂತವಾದ ಮುಖ್ಯ ವಿಷಯವೇನೆಂದರೆ ಇಡೀ ಪ್ರವಾಸದ ಸಮಯದಲ್ಲಿ ನೀವು 24/7 ಕಣ್ಗಾವಲು, ಸರ್ವೇಲೆನ್ಸ್ ಅಡಿಯಲ್ಲೇ ಇರುತ್ತೀರಾ. ನಿಮ್ಮ ಫೋನ್, ಕ್ಯಾಮರಾ, ಲ್ಯಾಪ್ಟಾಪ್ ಎಲ್ಲವನ್ನೂ ಕಸ್ಟಮ್ಸ್ನಲ್ಲಿ ಚೆಕ್ ಮಾಡಲಾಗುತ್ತದೆ ಮತ್ತು ನೀವು ಸೂಕ್ಷ್ಮ ಎಂದು ಪರಿಗಣಿಸಲಾಗದ ಯಾವುದೇ ಫೋಟೋವನ್ನು ಕ್ಲಿಕ್ ಮಾಡಿದರೆ ತಕ್ಷಣವೇ ಬಂಧಿಸಲಾಗುತ್ತದೆ. ಸ್ನೇಹಿತರೆ, 2016ರಲ್ಲಿ ಒಬ್ಬ ಅಮೆರಿಕನ್ ವಿದ್ಯಾರ್ಥಿ ಓಟೋ ವಾಂಬಿಯರ್ ತನ್ನ ಜೀವನವನ್ನು ಅನ್ವೇಷಿಸಲು ಬಯಸಿದ್ದ. ಅವನು ಪ್ರವಾಸಕ್ಕಾಗಿ ಉತ್ತರ ಕೊರಿಯಾಕ್ಕೆ ಬಂದ. ಅಲ್ಲಿ ಕೆಲವು ಸಮಯ ಕಳೆದ ನಂತರ ಅವನು ಮತ್ತೆ ತಮ್ಮ ಜನರೊಂದಿಗೆ ಅಮೆರಿಕಾಗೆ ಹೋಗಲು ಹಿಂದಿರುಗುತ್ತಿದ್ದನು. ಅವನು ಇನ್ನೇನು ವಿಮಾನವನ್ನು ಏರಬೇಕಿತ್ತು. ಅಷ್ಟರಲ್ಲಿ ಪೊಲೀಸರು ಬಂದು ಅವನನ್ನು ಬಂಧಿಸಿದರು. ಕೇವಲ ಈ ಅಪರಾಧಕ್ಕಾಗಿ. ಅವನು ಬರುವಾಗ ಹೋಟೆಲ್ನಿಂದ ಕಿಮ್ನ ಒಂದು ಪೋಸ್ಟರ್ ಅನ್ನು ತೆಗೆದುಕೊಂಡು ಬಂದಿದ್ದನು. ಬಂಧನದ ನಂತರ ರಹಸ್ಯ ವಿಚಾರಣೆ ನಡೆಸಲಾಯಿತು. ಓಟೋಗೆ 15 ವರ್ಷಗಳ ಕಾಲ ಕಠಿಣ ಕಾರ್ಮಿಕ ಶಿಕ್ಷೆ ವಿಧಿಸಲಾಯಿತು. ಆದರೆ ಸತ್ಯ ಏನೆಂದರೆ ಓಟೋಗೆ ಯಾವುದೇ ರೀತಿಯ ನ್ಯಾಯಯುತ ವಿಚಾರಣೆ ಆಗಿರಲಿಲ್ಲ. ಅವನಿಗೆ ಹಿಂಸೆ ನೀಡಲಾಗಿತ್ತು. ಇದರಿಂದ ಅವನು ತೀವ್ರವಾದ ಮೆದುಳಿನ ಗಾಯಕ್ಕೆ, ಸಿವಿಯರ್ ಬ್ರೈನ್ ಇಂಜುರಿಗೆ ಒಳಗಾದನು. 17 ತಿಂಗಳ ಕಾಲ ಅವನು ಕೋಮಾದಲ್ಲೇ ಇದ್ದ, ಪ್ರಪಂಚದಿಂದ ಮತ್ತು ಕುಟುಂಬದಿಂದ ದೂರವಾಗಿ. 2017ರಲ್ಲಿ ಅಂತಿಮವಾಗಿ ಓಟೋನನ್ನು ಅಮೆರಿಕಾಗೆ ವಾಪಸ್ ಕಳುಹಿಸಲಾಯಿತು. ಆದರೆ ಅವನು ಬರೀ ಜೀವಂತ ದೇಹವಾಗಿದ್ದನು. ಕೆಲವೇ ದಿನಗಳ ನಂತರ ಅವನು ಮರಣವನ್ನು ಕೂಡ ಹೊಂದಿದನು. ಈ ಘಟನೆಯಿಂದ ಇಡೀ ಪ್ರಪಂಚವೇ ತಿಳಿಯಿತು, ಉತ್ತರ ಕೊರಿಯಾದಲ್ಲಿ ನ್ಯಾಯ ಎಂಬ ಪದಕ್ಕೆ ಅರ್ಥವೇ ಇಲ್ಲ ಎಂದು. ಈ ಕತೆ ಕೇವಲ ಒಬ್ಬ ಪ್ರವಾಸಿಗನದಲ್ಲ, ಉತ್ತರ ಕೊರಿಯಾದ ಕ್ರೂರತೆ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಗೆ ಬಲಿಯಾದ ಸಾವಿರಾರು ಜನರ ಕಥೆಯಾಗಿದೆ. ಇಲ್ಲಿನ ಜನರಿಗೆ ಯಾವ ರೀತಿ ಬ್ರೈನ್ ವಾಶ್ ಮಾಡುತ್ತಾರೆ ಎಂದರೆ ಅವರ ನೋವಿನ ಜೀವನವೂ ಅವರಿಗೆ ಸಾಮಾನ್ಯವೆಂದು ತೋರುತ್ತದೆ ಮತ್ತು ಸ್ವಲ್ಪ ಯೋಚಿಸಲು ಪ್ರಯತ್ನಿಸಿದರೂ ಅವರನ್ನು ಕೊಲ್ಲಲಾಗುತ್ತದೆ ಅಥವಾ ಕಾರ್ಮಿಕ ಶಿಕ್ಷೆಗೆ ಲೇಬರ್ ಕ್ಯಾಂಪ್ಗೆ ಹಾಕಲಾಗುತ್ತದೆ. ಇಲ್ಲಿಂದ ಓಡಿ ಹೋಗುವುದು ಸಹ ಅಷ್ಟು ಸುಲಭವಲ್ಲ. ಗಡಿಗಳಲ್ಲಿ ಭಾರೀ ಪ್ರಮಾಣದ ಭದ್ರತೆ ಇರುತ್ತದೆ. ಯಾರಾದರೂ ಓಡಿ ಹೋಗಲು ಪ್ರಯತ್ನಿಸಿ ಸಿಕ್ಕಿಬಿದ್ದರೆ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ತಕ್ಷಣ ಶಿಕ್ಷೆಯಾಗುತ್ತದೆ. ಕೆಲವರು ಚೀನಾದವರೆಗೂ ಓಡಿ ಹೋಗುತ್ತಾರೆ. ಆದರೆ ಅಲ್ಲಿ ಚೀನಾ ಅಧಿಕಾರಿಗಳು ಅವರನ್ನು ಹಿಡಿದರೆ ಅವರನ್ನು ಮತ್ತೆ ಉತ್ತರ ಕೊರಿಯಾಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿಗೆ ಅವರ ಅಂತಿಮ ಫಲಿತಾಂಶ ಒಂದೇ, ಸಾವು ಅಥವಾ ಹಿಂಸೆ. ಉತ್ತರ ಕೊರಿಯಾದ ಅನೇಕ ಜನರ ದೊಡ್ಡ ಕನಸು ದಕ್ಷಿಣ ಕೊರಿಯಾಕ್ಕೆ ಓಡಿ ಹೋಗುವುದು. ಏಕೆಂದರೆ ಅಲ್ಲಿ ಅವರಿಗೆ ಹೊಸ ಜೀವನ ಸಿಗುತ್ತದೆ, ಇಂಟರ್ನೆಟ್ ಇದೆ, ಸ್ವತಂತ್ರ ಭರಿತ ಪ್ರಪಂಚ ಸಿಗುತ್ತದೆ ಎಂದು ಅವರ ನಂಬಿಕೆಯಾಗಿದೆ. ದಕ್ಷಿಣ ಕೊರಿಯಾದಲ್ಲಿ ಒಂದು ಭಾವನೆ ಇದೆ, ಉತ್ತರ ಕೊರಿಯಾದವರು ನಮ್ಮ ಶತ್ರುಗಳಲ್ಲ, ಅವರು ನಮ್ಮ ಕಳೆದು ಹೋದ ಕುಟುಂಬದವರೆಂದು. ಆದರೆ ಸಮಸ್ಯೆ ಏನೆಂದರೆ ಉತ್ತರ ಮತ್ತು ದಕ್ಷಿಣ ಕೊರಿಯಾದ ನಡುವಿನ ಗಡಿಯು ಪ್ರಪಂಚದ ಅತ್ಯಂತ ಅಪಾಯಕಾರಿ ಗಡಿಯಾಗಿದೆ. DMZ, demilitarised zone. ಅಲ್ಲಿ ಸೈನಿಕರು 24/7 ಬಂದೂಕುಗಳನ್ನು ಹಿಡಿದು ಸಿದ್ಧರಾಗಿರುತ್ತಾರೆ. ಯಾರಾದರೂ ಕಂಡರೆ ಎಚ್ಚರಿಕೆ ಇಲ್ಲದೆ ಗುಂಡು ಹಾರಿಸುತ್ತಾರೆ. 2017ರ ಒಂದು ನೈಜ ಘಟನೆ ಪ್ರಪಂಚವನ್ನೇ ತಲ್ಲಣಗೊಳಿಸಿತು. ಒಬ್ಬ ಉತ್ತರ ಕೊರಿಯಾದ ಸೈನಿಕ ಓಡಿ ಹೋಗುವ ಧೈರ್ಯ ಮಾಡಿದ್ದ. ಅವನು ಜೀಪ್ನಲ್ಲಿ ಗಡಿಯ ಕಡೆಗೆ ಓಡಿದ್ದ. ಹಿಂದೆ ಅವರದ್ದೇ ಉತ್ತರ ಕೊರಿಯಾದ ಸೈನಿಕರು ಅವನ ಮೇಲೆ ಗುಂಡು ಹಾರಿಸುತ್ತಿದ್ದರು. ಅವನಿಗೆ 5ಕ್ಕಿಂತ ಹೆಚ್ಚು ಗುಂಡುಗಳು ತಗುಲಿದ್ದವು. ಅವನು ಗಾಯಗೊಂಡಿದ್ದನು. ಆದರೆ ಅಷ್ಟೊಂದು ಗುಂಡುಗಳ ನಂತರವೂ ಅವನು ದಕ್ಷಿಣ ಕೊರಿಯಾದ ಗಡಿಯನ್ನು ದಾಟಿದನು ಮತ್ತು ದಕ್ಷಿಣ ಕೊರಿಯಾದ ಸೈನಿಕರು ಅವನನ್ನು ಬಹಳ ಶ್ರಮಪಟ್ಟು ರಕ್ಷಿಸಿದರು. ಅವನಿಗೆ ಚಿಕಿತ್ಸೆ ಮಾಡಿಸಿದರು. ಅವನ ಜೀವನ ಉಳಿಯಿತು. ಆದರೆ ಯೋಚಿಸಿ, ಆ ನಿರ್ಧಾರ ತೆಗೆದುಕೊಳ್ಳುವುದು ಎಷ್ಟು ಕಷ್ಟಕರವಾಗಿದೆ ಎಂದು. ಒಂದು ಹೆಜ್ಜೆ ತಪ್ಪಿದರೂ ನಿಮ್ಮ ಸಾವು ಖಚಿತ ಎಂದು ನಿಮಗೆ ತಿಳಿಯುತ್ತದೆ. North ಕೊರಿಯಾದಲ್ಲಿ ಇಂತಹ ಸಾವಿರಾರು ಜನರಿದ್ದಾರೆ. ಅವರು ಓಡಿಹೋಗಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ 99% ಜನರು ಗಡಿಯವರೆಗೂ ತಲುಪಲು ಸಾಧ್ಯವಾಗುವುದಿಲ್ಲ. ಸ್ವತಂತ್ರಕ್ಕಾಗಿ ಎಲ್ಲವನ್ನೂ ತ್ಯಜಿಸಿ ಓಡಿ ಹೋಗುವ ನಿರ್ಧಾರ ತೆಗೆದುಕೊಳ್ಳುವುದು ತುಂಬಾ ಕಷ್ಟ.
ಅಂತಹ ನಿರ್ಧಾರ ಮಾಡಿದವರಲ್ಲಿ ಒಬ್ಬಳು ಯೋನ್ಮಿ ಪಾರ್ಕ್. ಯೋನ್ಮಿ ಕೇವಲ 13 ವರ್ಷದ ಹುಡುಗಿಯಾಗಿದ್ದಳು. ಆಕೆ ತನ್ನ ತಾಯಿಯೊಂದಿಗೆ ಉತ್ತರ ಕೊರಿಯಾದಿಂದ ಓಡಿಹೋಗಲು ನಿರ್ಧರಿಸಿದಳು. ಕತ್ತಲಾಗಿತ್ತು, 30 ಸೆಂಟಿಗ್ರೇಡ್ ತಾಪಮಾನವಿತ್ತು. ಹಿಮದಿಂದ ತುಂಬಿದ ಪರ್ವತಗಳು, ನದಿಗಳು ಮತ್ತು ಕಾಡಿನ ಮಾರ್ಗಗಳ ಮೂಲಕ ಅವರು ಚೀನಾದ ಗಡಿಯನ್ನು ದಾಟಿದರು. ಅವರ ಬಳಿ ಹೆಚ್ಚು ಬಟ್ಟೆಗಳಿರಲಿಲ್ಲ, ಹಣವಿರಲಿಲ್ಲ. ಉತ್ತರ ಕೊರಿಯಾ ದಾಟಿದರೂ ಅವರು ಬದುಕುಳಿಯುವ ಯಾವುದೇ ಖಾತರಿ ಅವರಿಗೆ ಇರಲಿಲ್ಲ. ಆದರೆ ಚೀನಾವನ್ನು ತಲುಪಿದ ತಕ್ಷಣ ಅವರ ಕನಸು ಇನ್ನೊಂದು ದುಸ್ವಪ್ನವಾಗಿ ಬದಲಾಗಿತ್ತು. ಅಲ್ಲಿ ಅವಳ ತಾಯಿಯ ಮೇಲೆ ಅವಳ ಕಣ್ಣೆದುರೇ ಬಲಾತ್ಕಾರ ನಡೆಯಿತು. ಯೋನ್ಮಿಯನ್ನು ಮಾನವ ಕಳ್ಳಸಾಗಾಣಿಕೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲಾಯಿತು. ಯೋಚಿಸಿ, ಕೇವಲ 13 ವರ್ಷದ ಹುಡುಗಿ ಸ್ವಾತಂತ್ರ್ಯದ ಅರ್ಥವನ್ನೂ ಅರಿತವಳಲ್ಲ. ಆಕೆಯೊಂದಿಗೆ ಪ್ರಪಂಚವು ಎಷ್ಟು ಕೆಟ್ಟದಾಗಿ ವರ್ತಿಸಿತು ಎಂದು. ಆದರೂ ಯೋನ್ಮಿ ಧೈರ್ಯ ಕಳೆದುಕೊಳ್ಳಲಿಲ್ಲ. ಅವಳು ಚೀನಾದಲ್ಲಿ 2 ವರ್ಷಗಳ ಕಾಲ ಗುಲಾಮಗಿರಿ ಅನುಭವಿಸಿದಳು. ನಂತರ ದಕ್ಷಿಣ ಕೊರಿಯಾವನ್ನು ತಲುಪಲು ಮಂಗೋಲಿಯಾದ ಮರುಭೂಮಿಯನ್ನು ದಾಟಿದಳು. ಆಹಾರವಿಲ್ಲದೆ, ನೀರಿಲ್ಲದೆ, ಕೇವಲ ಒಂದು ಭರವಸೆಯೊಂದಿಗೆ, ಒಂದು ದಿನ ನಾನು ಸ್ವತಂತ್ರಳಾಗುತ್ತೇನೆ ಎಂದು. ಮತ್ತು ಆ ದಿನ ಕೂಡ ಬಂದಿತು. ಇಂದು ಯೋನ್ಮಿ ಅಮೆರಿಕದಲ್ಲಿ ವಾಸಿಸುತ್ತಿದ್ದಾಳೆ ಮತ್ತು ಪ್ರಪಂಚದಾದ್ಯಂತ ಉತ್ತರ ಕೊರಿಯಾದ ಗುಲಾಮಗಿರಿ ಭರಿತ ವ್ಯವಸ್ಥೆಯನ್ನು, ಸತ್ಯವನ್ನು ಜನರಿಗೆ ತಿಳಿಸಿದಳು. ಆಕೆ ಹೇಳುತ್ತಾಳೆ, ಉತ್ತರ ಕೊರಿಯಾದಲ್ಲಿ ನನ್ನ ದೇಹ ಮಾತ್ರ ಬಂದಿಯಾಗಿರಲಿಲ್ಲ, ನನ್ನ ಮೆದುಳು, ನನ್ನ ಯೋಚನೆ, ನನ್ನ ಹೃದಯ ಎಲ್ಲವೂ ಬಂದಿಯಾಗಿತ್ತು. ನಾನು ಉತ್ತರ ಕೊರಿಯಾದಲ್ಲಿ ಇದ್ದಾಗ ನನಗೆ ಇಂಟರ್ನೆಟ್ ಅರ್ಥವೇ ತಿಳಿದಿರಲಿಲ್ಲ. ಪ್ರಪಂಚವು ಕೇವಲ ಉತ್ತರ ಕೊರಿಯಾಕ್ಕೆ ಸೀಮಿತವಾಗಿದೆ ಎಂದು ನಾನು ಭಾವಿಸಿದ್ದೆ. ಟಿವಿ ಚಾನೆಲ್ಗಳು ಸಹ ಕೇವಲ 3 ಅಥವಾ 4 ಇರುತ್ತಿತ್ತು ಮತ್ತು ಅವು ಸಹ 24 ಗಂಟೆಗಳ ಕಾಲ ಸರ್ಕಾರದ ಪ್ರಚಾರವನ್ನೇ ತೋರಿಸುತ್ತಿದ್ದವು. ಪ್ರತಿ ಸುದ್ದಿಯಲ್ಲೂ ಕೇವಲ ಒಬ್ಬ ವ್ಯಕ್ತಿಯ ಹೆಸರೇ ಇರುತ್ತಿತ್ತು, Kim Jong Un. ಯಾರಾದರೂ ದಕ್ಷಿಣ ಕೊರಿಯಾದ ಚಲನಚಿತ್ರಗಳು ಅಥವಾ ಸಂಗೀತವನ್ನು ನೋಡಿ ಸಿಕ್ಕಿಬಿದ್ದರೆ ಅವರಿಗೆ ನೇರ ಶಿಕ್ಷೆ ಇರುತ್ತದೆ. ಅವಳು ಮೊದಲ ಬಾರಿಗೆ ಒಂದು ಇಂಗ್ಲಿಷ್ ಚಲನಚಿತ್ರ ಟೈಟಾನಿಕ್ ಅನ್ನು ನೋಡಿದಾಗ ಆಶ್ಚರ್ಯಚಕಿತಳಾದಳು, ಏಕೆಂದರೆ ಅಲ್ಲಿ ಪ್ರೀತಿ, ಭಾವನೆಗಳು ಮತ್ತು ಸ್ವತಂತ್ರವನ್ನು ತೋರಿಸಲಾಗಿತ್ತು. ಅದು ಉತ್ತರ ಕೊರಿಯಾದಲ್ಲಿ ಕೇವಲ ಕನಸಾಗಿತ್ತು. ಯೋನ್ಮಿ ದಕ್ಷಿಣ ಕೊರಿಯಾದಲ್ಲಿ ಇದ್ದು ನಂತರ ಅಮೆರಿಕಕ್ಕೆ ಹೋದಳು. ಅವಳು ಮೊದಲ ಬಾರಿಗೆ ಸ್ಮಾರ್ಟ್ಫೋನ್ ಮತ್ತು ಕಂಪ್ಯೂಟರ್ ಅನ್ನು ಬಳಸಿದಳು. ಅವಳು ಮೊದಲ ಬಾರಿಗೆ ನಿಜವಾದ ಇಂಟರ್ನೆಟ್ ನೋಡಿದಳು. ಅಲ್ಲಿ ಸ್ವಾತಂತ್ರ್ಯವಿತ್ತು ಮತ್ತು ಜನರು ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ವ್ಯಕ್ತಪಡಿಸಬಹುದಿತ್ತು. ಸ್ನೇಹಿತರೆ, ಉತ್ತರ ಕೊರಿಯಾದ ಭವಿಷ್ಯ ಬಹಳ ಏನು ಬದಲಾಗಿಲ್ಲ. Kim Jong Un ಅವರ ಆಡಳಿತದಲ್ಲಿ ಹೆಚ್ಚು ಬದಲಾವಣೆ ಕಾಣುತ್ತಿಲ್ಲ ಮತ್ತು ಸರ್ಕಾರವು ತನ್ನ ಕಟ್ಟುನಿಟ್ಟಿನ ನಿಯಂತ್ರಣ ನೀತಿಯನ್ನು ಮುಂದುವರಿಸುತ್ತಿದೆ. ದಕ್ಷಿಣ ಕೊರಿಯಾ ಮತ್ತು ಅಮೆರಿಕ ಉತ್ತರ ಕೊರಿಯಾದೊಂದಿಗೆ ಕೆಲವೊಮ್ಮೆ ಶಾಂತಿ ಮಾತುಕತೆಗಳನ್ನು ನಡೆಸಿದವು, ಕೆಲವೊಮ್ಮೆ ನಿರ್ಬಂಧಗಳು, ಸ್ಯಾಂಕ್ಷನ್ಗಳನ್ನು ಕೂಡ ವಿಧಿಸಿದವು. ಆದರೂ ಉತ್ತರ ಕೊರಿಯಾ ಸರ್ಕಾರ ಯಾವುದಕ್ಕೂ ಬಗ್ಗಲಿಲ್ಲ. ಅಮೆರಿಕದಂತಹ ದೇಶಕ್ಕೆ ಉತ್ತರ ಕೊರಿಯಾ ಕ್ಯಾರೆ ಎನ್ನಲಿಲ್ಲ. ಉತ್ತರ ಕೊರಿಯಾದಲ್ಲಿ ನ್ಯೂಕ್ಲಿಯರ್ ಬಾಂಬ್ಗೆ ಏನು ಕೊರತೆ ಇಲ್ಲ. ಇದರ ಭಯದಿಂದ ಅಮೆರಿಕ ಕೂಡ ಉತ್ತರ ಕೊರಿಯಾದ ತಂಟೆಗೆ ಹೋಗುವುದಿಲ್ಲ. ಸ್ನೇಹಿತರೆ, ಇಂದು ನಾವು ಉತ್ತರ ಕೊರಿಯಾದ ಜನರು ತಮ್ಮ ಜೀವನವನ್ನು ಹೇಗೆ ನಡೆಸುತ್ತಿದ್ದಾರೆ ಎಂದು ನೋಡಿದ್ದೇವೆ. ಅಲ್ಲಿ ಸ್ವಾತಂತ್ರ್ಯ ಅನ್ನುವುದು ಒಂದು ಕನಸು ಮತ್ತು ಪ್ರತಿ ಹೆಜ್ಜೆಯು ಕಣ್ಗಾವಲು, ಭಯ ಮತ್ತು ಶಿಕ್ಷೆಯಿಂದ ಕೂಡಿರುತ್ತದೆ. ಯೋನಿ ಪಾರ್ಕ್ ಅವರಂತಹ ಜನರ ಕಥೆಗಳು ನಮಗೆ ಸ್ವಾತಂತ್ರ್ಯದ ಬೆಲೆ ಏನು ಎಂದು ಅರ್ಥ ಮಾಡಿಸುತ್ತದೆ. ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಸಿಗುತ್ತದೆ.
ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ ನೀವು ಭಾರತದಲ್ಲಿ ಇರುವುದಕ್ಕೆ ಎಷ್ಟು ಹೆಮ್ಮೆ ಪಡುತ್ತೀರಾ ಎಂದು. ಇಲ್ಲಿ ಇರುವ ಸ್ವಾತಂತ್ರ್ಯ ಬೇರೆ ಯಾವ ದೇಶದಲ್ಲೂ ಸಿಗಲು ಸಾಧ್ಯವೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನೋ ಸುಖಿನೋ ಭವಂತು. ಜೈ ಭಾರತಾಂಬೆ.